ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಹಿಂದುಳಿದ ವರ್ಗಗಳ ಒಂದು ತಾಲೂಕು ಕಲ್ಯಾಣಾಧಿಕಾರಿಗೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಮಾರ್ಚ್ ಎರಡರಂದು ಪರೀಕ್ಷೆ ನಡೆಯಲಿದೆ. ಅದಕ್ಕೆ ಸಂಬಂಧಿಸಿದಂತೆ ಒಂದು Ministry of Social Justice and Empowerment, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಕೆಲವೊಂದಿಷ್ಟು ಯೋಜನೆಗಳ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ನಿಮಗೊಂದು ಮಾಹಿತಿಯನ್ನು ಹೇಳಬೇಕು. ಈಗಾಗಲೇ ನಾನ್ ಎಚ್ ಕೆದವ್ರಿಗೆ ಒಂದು ಆನ್ಲೈನ್ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡಿದ್ವಿ, ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳು ಬಂದಿದ್ದು. ಈಗ ಎಚ್ ಕೆ ಅವ್ರಿಗೂ ಸಹಿತ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭಿಸಿದ್ದೇವೆ. ಇದರ ಫೀಸ್ ಬಂದುಬಿಟ್ಟು ಟೂ ತೌಸಂಡ್ ಇರುವಂಥದ್ದು ಮತ್ತು ಹಳೆ ನಮ್ಮ ಒಂದು ವಿದ್ಯಾರ್ಥಿಗಳಿಗೆ ಒಂದು ಅಡಿ ಕಡಿಮೆ ಅಮೌಂಟನ್ನು ತೊಗೋತೀವಿ. ಪ್ರತಿದಿನ ಲೈವ್ ತರಗತಿಗಳು ಪ್ರತಿದಿನ ಇರುತ್ತೆ, ಲೈವ್ ತರಗತಿಗಳು, ಆನ್ಲೈನ್ ಟೆಸ್ಟ್ ಇರುತ್ತೆ, ಅಣುಕು ಪರೀಕ್ಷೆ ಕೊಡ್ತೀವಿ, ಹದಿನೈದು ಚಾಪ್ಟರ್ ಕಂಪ್ಲೀಟ್ ನೋಟ್ಸ್ ಇರುತ್ತೆ. ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕಿದ್ರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಆನ್ಲೈನ್ ಬ್ಯಾಚ್ ಕೋರ್ಸ್ ಜಾಯ್ನ್ ಆದವ್ರಿಗೆ ಹೊಸದಾಗಿ ನಾಲ್ಕು ಫುಲ್ ಲೆಂತ್ ಹಂಡ್ರೆಡ್ ಮಾರ್ಕ್ಸಿನ ಟೆಸ್ಟ್ ಸೀರೀಸನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫೆಬ್ರವರಿ ಒಂಬತ್ತು, ಫೆಬ್ರವರಿ ಹದಿನಾರು, ಫೆಬ್ರವರಿ ಇಪ್ಪತ್ತೆರಡು ಮತ್ತು ಫೆಬ್ರವರಿ ಇಪ್ಪತ್ತೆಂಟರಂದು. ಇದಕ್ಕೂ ಸಹಿತ ನೀವು ಏನು ಮಾಡ್ಬೋದು ಅಂದ್ರೆ ಒಂದು ಅಟೆಂಡ್ ಮಾಡ್ಬೋದು. ಆನ್ಲೈನ್ ಕ್ಲಾಸ್ ಜಾಯ್ನ್ ಆದವ್ರಿಗೆ ಬರೀ ಟೆಸ್ಟ್ ಸೀರೀಸ್ ಅಷ್ಟೇ ಬೇಕು ಅಂದರೆ ಇದಕ್ಕೆ ಒಂಬತ್ತು ನೂರು ರೂಪಾಯಿ ಪ್ರೈಸ್ ಇರುವಂಥದ್ದು. ಇನ್ನು ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಒಂದಿಷ್ಟು ಮಾದರಿ ಪ್ರಶ್ನೋತ್ತರಗಳನ್ನ ಏನು ಮಾಡೋಣ ಅಂತಂದ್ರೆ ಅಭ್ಯಾಸ ಮಾಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ ಬಂದುಬಿಟ್ಟು, ಕೆಳಗಿನ ಯಾವ ಯೋಜನೆ ಅಥವಾ ಯೋಜನೆಯನ್ನು ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಪಿ ಎಂ ಅಜಯ್ ಯೋಡ ಯೋಜನೆಯಡಿಯಲ್ಲಿ ಒಂದು ವಿಲೀನಗೊಳಿಸಲಾಗಿದೆ ವಿಲೀನಗೊಳಿಸಲಾಗಿದೆ ಅಂತಿಕೊಂಡ ಪ್ರಶ್ನೆಯನ್ನು ಕೇಳುವಂಥದ್ದು. ಇಲ್ಲಿ ನೋಡಲೆ, ಪಿ ಎಂ ಅಜಯ್ ಯೋಜನೆ, ಪಿ ಎಂ ಅಜಯ್ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿಗಳ ವಿಶೇಷ ಕೇಂದ್ರ ನೆರವು ಉಪಯೋಜನೆ, ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ, ಬಾಬು ಜಗಜೀವನ್ ರಾಮ್ ಛತ್ರವಾಸ್ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾದ್ರೆ ಏನಂದ್ರೆ ಕೇವಲ ಒಂದು ಮೂರು, ಅಂದ್ರೆ ಮೂರು ಸರಿಯಾಗಿರುವಂಥದ್ದು.
ಇಲ್ಲಿ ನೋಡ್ಬೋದು ನೀವು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅವಧಿಯಲ್ಲಿ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಯನ್ನು ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಎಂದು ಕರೆಯಲಾಗುವ ಎರಡು ಇತರ ಅಸ್ತಿತ್ವದಲ್ಲಿರುವಂತೆ ವಿಲೀನಗೊಳಿಸಿರುವಂಥದ್ದು. ಅಂದರೆ ಇದನ್ನು ಒಂದು ಅಂಬ್ರೆಲಾ ಸ್ಕೀಮ್ ಅಂತ ಕರಿತೀವಿ. ಮೂರು ಯೋಜನೆಗಳನ್ನು ಪಿ ಎಂ ಅಜಯ್ ಅನ್ನುವಂಥ ಒಂದು ಹೊಸ ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ವಿಲೀನಗೊಳಿಸಿರುವಂಥದ್ದು. ಇದರ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಉಪಯೋಜನೆ ಸಂಬಂಧಿಸಿದ ಕೇಂದ್ರ ನೆರವು ಯೋಜನೆ, ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ, ಬಾಬು ಜಗಜೀವನ್ ರಾಮ್ ಛತ್ರವಾಸ್ ಯೋಜನೆ. ಇದು ವಿಶೇಷವಾಗಿ ಒಂದು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಸಂಬಂಧಿಸಿದಂತೆ ಒಂದು ಹಾಸ್ಟೆಲ್ ಹಾಸ್ಟೆಲ್ಗಳ ಒಂದು ನಿರ್ಮಾಣಕ್ಕೆ ಸಂಬಂಧಿಸಿರುವಂಥ ಯೋಜನೆ ಬಾಬು ಜಗಜೀವನ್ ರಾಮ್ ಛತ್ರವಾಸ್ ಯೋಜನೆ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡೋಣ. ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನೆ ಪಿ ಎಂ ಅಜಯ್ ಕುರಿತು ಕೆಳಗಿನ ಹೇಳಿಕೆಗಳನ್ನು ಒಂದು ಪರಿಗಣಿಸಿ. ನೋಡ್ರಿ, ಒಂದನೇ ಹೇಳಿಕೆ ಏನು ಕೊಟ್ಟಾರು ಅಂತಂದ್ರೆ, ಈ ಯೋಜನೆಯು ಎಸ್ ಸಿ ಸಮುದಾಯದ ಬಡತನ ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಯೋಜನೆ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಜಾರಿಗೊಳಿಸುತ್ತದೆ. ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಪಿ ಎಂ ಅಜಯ್ ಯೋಜನೆ ಒಂದು ಉಪಯೋಜನೆ ಆಗಿದೆ. ಇಷ್ಟು ಒಂದು ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು. ಇನ್ನು ಎಷ್ಟು ಹೇಳಿಕೆಗಳು ಸರಿ ಇದ್ದಾವೆ? ಒಂದ ಹೇಳಿಕೆ ಕರೆಕ್ಟ್ ಐತೆ ಇದ್ರೊಳಗೆ, ಅಥವಾ ಎರಡು ಕರೆಕ್ಟ್ ಅದಾವೆ, ಮೂರು ಕರೆಕ್ಟ್ ಅದಾವೆ, ಯಾವ ಕರೆಕ್ಟ್ ಅದಾವ ತಿಕ್ಕೊಂಡವ್ರು ಏನು ಮಾಡ್ಯಾರು ಅಂತಂದ್ರೆ ಒಂದು ಕೇಳಿರುವಂಥದ್ದು. ಇದಕ್ಕೆ ಒಂದು ಸರಿಯಾದಂಥ ಒಂದು ಉತ್ತರ ಬಂದುಬಿಟ್ಟು ಎರಡು ಹೇಳಿಕೆಗಳು ಸರಿಯಾಗಿ ಇರುವಂಥದ್ದು. ಇದರಲ್ಲಿ ರಾಂಗ್ ಇರುವಂಥದ್ದು ಯಾವುದು ಅಂತಂದ್ರೆ ಒಂದು ವಿಶೇಷವಾಗಿ ಇದು ರಾಂಗ್ ಇರುವಂಥದ್ದು. ಯಾಕಂದರೆ ಈ ಯೋಜನೆಯನ್ನು ಜಾರಿಗೊಳಿಸುವಂಥದ್ದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ. ಅದಕ್ಕೆ ಇದು ಕರೆಕ್ಟ್ ಐತಿ, ಇದು ಕರೆಕ್ಟ್ ಐತಿ. ಅಲ್ಲಿ ಅವರು ಎಷ್ಟು ಹೇಳಿಕೆ ಅಂತಂದಾಗ ಎರಡು ಹೇಳಿಕೆಗಳು ಸರಿ ಇರುವಂಥದ್ದು. ನೋಡಿ, ಎರಡು ಹೇಳಿಕೆಗಳು ಸರಿ ಇರುವಂಥದ್ದು, ಒಂದು ಹೇಳಿಕೆ ರಾಂಗ್. ಅದಕ್ಕೆ ಇಲ್ಲಿ ಇದು ನೋಡಿ, ಸರಿಯಾಗಿ ಕೇಳಾರೋ ಅಥವಾ ತಪ್ಪು ಕೇಳಾರೋ. ಮೊನ್ನೆ ಎಕ್ಸಾಮಲ್ಲಿ ಹಿಂಗೆ ಮಾಡಿದ್ರು ಭಾಳಷ್ಟು, ಸರಿ ಕೇಳ್ತಾರೋ ತಪ್ಪು ಕೇಳ್ತಾರೋ ಗೊತ್ತಾಗಲ್ಲ. ಅದಕ್ಕೆ ಕೇವಲ ಎರಡು ಹೇಳಿಕೆಗಳು ಮಾತ್ರ ಸರಿ ಇರುವಂಥದ್ದು, ಒಂದು ಹೇಳಿಕೆ ತಪ್ಪಿರುವಂಥದ್ದು. ನೋಡಿ, ಎರಡು ಹೇಳಿಕೆಗಳು ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಇವುಗಳನ್ನ ಬಿಡಿಸಿ ಬರೀಲಿಕ್ಕೂ ಕೇಳ್ಬೋದು ನಾಳೆ ಎಕ್ಸಾಮಲ್ಲಿ. ನಾಳೆ ಎಕ್ಸಾಮಲ್ಲಿ ಇದನ್ನು ಬಿಡಿಸಿ ಬರೀಲಿಕ್ಕೂ ಸಹಿತ ಕೇಳ್ಬೋದು. ಪಿ ಎಂ ಅಜಯನ್ನು ಬಿಡಿಸಿ ಬರೀರಿ ಅಂತಿಕು. ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ ಪಿ ಎಂ ಅಜಯ್ ಹತ್ರ ಮೊನ್ನೆ ಎಕ್ಸಾಮಲ್ಲಿ ಕೇಳಿದ್ರಿ. ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನಾ ಅದರ ಒಂದು ವಿಲೀನಗೊಳಿಸಿರುವಂಥ ಯೋಜನೆಗಳು, ಪರಿಶಿಷ್ಟ ಜಾತಿ ಉಪಯೋಜನೆ ವಿಶೇಷ ಕೇಂದ್ರ ನೆರವು, ಬಾಬು ಜಗಜೀವನ್ ಛತ್ರವಾಸ ಯೋಜನಾ ಇವುಗಳನ್ನ ಒಂದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ವಿಲೀನಗೊಳಿಸಿರುವಂಥ. ಇದರ ಉದ್ದೇಶ, ಈ ಯೋಜನೆಯ ಒಂದು ಉದ್ದೇಶ ಬಂದುಬಿಟ್ಟು ಎಸ್ ಸಿ ಸಮುದಾಯಗಳ ಒಂದು ಬಡತನವನ್ನು ಕಡಿಮೆ ಮಾಡುವಂಥ ಒಂದು ಗುರಿಯನ್ನು ಹೊಂದಿರುವಂಥ, ಕಡಿಮೆ ಮಾಡುವಂಥ ಎಸ್ ಸಿ ಸಮುದಾಯದ ಎಸ್ ಸಿ ಪ್ರಾಬಲ್ಯ ಇರುವ ಗ್ರಾಮದಲ್ಲಿ ಎಸ್ ಸಿ ಜಾಸ್ತಿ ಎಲ್ಲಿ ಜನಸಂಖ್ಯೆ ಇರುತ್ತೆ ಅಲ್ಲಿ ಮೂಲಸೌಕರ್ಯ ಮತ್ತು ಅಗತ್ಯ ಸೇವೆಗಳನ್ನು ಖಾತ್ರಿಪಡಿಸುವಂಥ ಒಂದು ಅಭಿವೃದ್ಧಿ ಸೂಚಕಗಳನ್ನು ಸುಧಾರಿಸಲು ಇದು ಕಾರ್ಯನಿರ್ವಹಿಸುವಂಥ ಈ ಎಲ್ಲ ಯೋಜನೆ ಏನೆಲ್ಲ ಉಪಯೋಜನೆ ಇದನ್ನೆಲ್ಲ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಜಾರಿಗೊಳಿಸುವಂಥದ್ದು.
ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. ಭಾರತ ಸರ್ಕಾರ ಇತ್ತೀಚೆಗೆ ಆರಂಭಿಸುವ ಶ್ರೇಷ್ಠ ಯೋಜನೆ ನೋಡ್ರಿ. ಇದು ಎಸ್ ಸಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಯೋಜನೆಯನ್ನು ಕುರಿತಂತೆ ಯಾವುದು ಸರಿಯಾಗಿದೆ? ಈ ಯೋಜನೆಯು ಉದ್ದೇಶಿತ ಪ್ರದೇಶಗಳಲ್ಲಿ ಒಂದು ಪ್ರೌಢಶಾಲೆಗಳ ವಿದ್ಯಾರ್ಥಿಗೆ ವಸತಿ ಶಿಕ್ಷಣವನ್ನು ಒದಗಿಸುವಂಥದ್ದು. ಎಸ್ ಸಿ ಟಾರ್ಗೆಟೆಡ್ ಏರಿಯಾಗಳಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಒದಗಿಸುವಂಥದ್ದು ಅದು ವಸತಿ ಶಿಕ್ಷಣ. ಇದು ಪ್ರತಿಭಾನ್ವಿತ ಆದರೆ ಬಡ ವಿದ್ಯಾರ್ಥಿ ಬಡ ಪರಿಶಿಷ್ಟ ಜಾತಿ ವಿದ್ಯೆ ಉತ್ತಮ ಗುಣಮಟ್ಟ ಶಿಕ್ಷಣ ಒದಗಿಸುವಂಥದ್ದು. ಅವ್ರಿಗೆ ಏನು ಮಾಡ್ತಾರಲ್ಲ, ಎಕ್ಸಾಮನ್ನು ತಗೋತಾರೋ, ಎಕ್ಸಾಮಲ್ಲಿ ಏನು ರ್ಯಾಂಕಿಂಗ್ ಬರ್ತಾರಲ್ಲ ಅವ್ರಿಗೆ ಒಂದು ಉನ್ನತ ಶಾಲೆಗಳಲ್ಲಿ, ಉನ್ನತ ಗುಣಮಟ್ಟದ ಶಾಲೆಗಳಲ್ಲಿ ಶಿಕ್ಷಣ ಒದಗಿಸುವಂಥದ್ದು. ಇದಕ್ಕೆ ರಿಲೇಟೆಡ್ ಆಗಿ ಯಾವುದು ಕರೆಕ್ಟ್ ಹೇಳಿಕೆ ಹತ್ತಿಕೊಂಡು ಅವ್ರಿಗೆ ಯಾರು ಹೇಳಿಕೆ ಒಂದೇ ಕರೆಕ್ಟ್ ಆಯಿತು ಅಥವಾ ಎರಡು ಕರೆಕ್ಟ್ ಆಯಿತು, ಒಂದು ಮತ್ತು ಎರಡು ಎರಡು ಸರಿ ಅದಾವ. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂತಂದ್ರೆ ಒಂದು ಹೇಳಿಕೆ ಒಂದು ಮತ್ತು ಎರಡು ಎರಡು ಸರಿ ಇರುವಂಥದ್ದು. ಯಾಕಂದ್ರೆ ಅದು ಶ್ರೇಷ್ಠವಾದ ನೋಡಿ, ಒಂದು ಮತ್ತು ಎರಡು ಎರಡು ಸರಿ ಇರುವಂಥದ್ದು. ಇದರ ಫೀಚರ್ಸ್ ಏನು ಅಂದ್ರೆ ಪರಿಶಿಷ್ಟ ಜಾತಿಯ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುವಂಥದ್ದು. ಅದು ಉದ್ದೇಶಿತ ಪ್ರಶ್ನೆ ಎಸ್ ಸಿ ಟಾರ್ಗೆಟೆಡ್ ಏರಿಯಾಗಳಲ್ಲಿ ಉನ್ನತ ಗುಣಮಟ್ಟದ ಶಿಕ್ಷಣವನ್ನು ಬಡ ಪ್ರತಿಭಾವಂತ ವಿದ್ಯಾರ್ಥಿಗೆ ಅವರು ಒಂದು ಟೆಸ್ಟನ್ನು ತಗೋತಾರೋ, ಆ ಟೆಸ್ಟಲ್ಲಿ ಪಾಸ್ ಆಗ ಅವ್ರಿಗೆ ಮಾತ್ರ ಒಂದು ಪ್ರವೇಶ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣವನ್ನು ಕೊಡ್ತಾರೋ ಒಂಬತ್ತರಿಂದ ಹನ್ನೆರಡನೇ ತರಗತಿ, ಒಂಬತ್ತರಿಂದ ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅವರ ಆದಾಯ ಮಿತಿ ಎರಡೂವರೆ ಲಕ್ಷ ಯಾರ್ದಿರತ್ತಲೆ ಅವರು ಪರಿಶಿಷ್ಟ ಜಾತಿ ಸಮುದಾಯದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವಂಥ ಒಂದು ಯೋಜನೆ ಅದು ಶ್ರೇಷ್ಠ ಯೋಜನೆ, ಶ್ರೇಷ್ಠ ಯೋಜನೆ ಅಂತ ಕರಿತೀವಿ ನೋಡಿ. ಇದರ ಅಡಿಯಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಪರೀಕ್ಷೆ ಎನ್ ಟಿ ಎ ರಾಷ್ಟ್ರೀಯ ಪರೀಕ್ಷೆ ಏಜೆನ್ಸಿ ಅದು ನಡೆಸುವಂಥ N E T national eligibility ಟೆಸ್ಟನ್ನು ಬರೀಬೇಕು. ಅದರಲ್ಲಿ ಪ್ರತಿ ವರ್ಷ ಇಂತಿಷ್ಟು ಹತ್ತಿಕೊಂಡು ಅವ್ರು ನಿಗದಿಪಡಿಸಿರ್ತಾರೋ ಆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಮೂರು ಸಾವಿರ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥದ್ದು. ನೋಡಿ, ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸಿ ಬಿ ಎಸ್ ಸಿಯೊಂದಿಗೆ ಸಂಯೋಜಿತವಾಗಿರುವಂಥ ಒಂದು ಅತ್ಯುತ್ತಮ ಖಾಸಗಿ ವಸತಿ ಶಾಲೆಗಳಲ್ಲಿ ಒಂಬತ್ತರಿಂದ ಹನ್ನೊಂದನೇ ತರಗತಿ ಹನ್ನೆರಡನೇ ತರಗತಿಯವರೆಗೆ ಶಿಕ್ಷಣವನ್ನು ಪೂರ್ಣಗೊಳಿಸಲು ಅವಕಾಶ ನೀಡುವಂಥದ್ದು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶ್ರೇಷ್ಠ ಯೋಜನೆ. ವಿದ್ಯಾರ್ಥಿಗಳು ಭಾರತ ಸರ್ಕಾರದಿಂದ ಸಾಕಷ್ಟು ಆರ್ಥಿಕ ಸಹಾಯದಿಂದ ತಮ್ಮ ಮುಂದಿನ ಅಧ್ಯಯನ ಮುಂದುವರಿಸಲಿಕ್ಕೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪನ್ನು ಸಹಿತ ಪಡಿಬಹುದು. ಇನ್ನು ಶಾಲಾ ಶುಲ್ಕ, ಹಾಸ್ಟೆಲ್ ಶುಲ್ಕದ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ನೋಡುವಂಥದ್ದು. ಇದನ್ನು ವಿಶೇಷವಾಗಿ ಎಸ್ ಸಿ ಸಮುದಾಯದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇರುವಂಥದ್ದು. ಇನ್ನು ಶ್ರೇಯಸ್ ಯೋಜನೆ ನೋಡ್ರಿ. ಶ್ರೇಯಸ್ ಯೋಜನೆಗೆ ಸಂಬಂಧಿಸಿದಂತೆ ಕೆಳಗಿನ ವಾಕ್ಯಗಳನ್ನು ಪರಿಗಣಿಸಿ. ಒಂದನೇ ಹೇಳಿಕೆ, ಶಿಕ್ಷಣ ಸಚಿವಾಲಯವು ಈ ಯೋಜನೆಗೆ ನ್ಯೂಡಲ್ ಸಚಿವಾಲಯ ಆಗಿದೆ. ಎರಡನೇದು, ಇದು ಪರಿಶಿಷ್ಟ ಜಾತಿಗಳ ಎಸ್ ಸಿ ಮತ್ತು ಇತರೆ ಹಿಂದುಳಿದ ವರ್ಗಗಳ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಒಂದು ಶಿಕ್ಷಣವನ್ನು ಗುಣಮಟ್ಟ ಶಿಕ್ಷಣವನ್ನು ಪ್ರವೇಶವನ್ನು ಒದಗಿಸುವ ಮೂಲಕ ಆರ್ಥಿಕ ನೆರವನ್ನು ನೀಡುವಂಥ. ಇಲ್ಲಿ ತಪ್ಪಾದ ಹೇಳಿಕೆಗಳನ್ನು ಗುರುತಿಸಿ ಹತ್ತಿಕೊಂಡು ಕೇಳ್ತಾರೆ. ಇವೇನು ಎರಡು ಹೇಳಿಕೆ ಅದಲ್ಲ, ಈ ಎರಡು ಹೇಳಿಕೆಗಳಲ್ಲಿ ಇದು ತಪ್ಪಾಯ್ತು, ಇದು ತಪ್ಪಾಯ್ತು, ಅಥವಾ ಎರಡು ತಪ್ಪದಾವು. ಶ್ರೇಯಸ್ ಯೋಜನೆ ಸಂಬಂಧಿತ ತಪ್ಪಾಗಿರುವಂಥದ್ದು ಯಾವುದು? ಇದು ಒಂದು ಮಾತ್ರ. ನೋಡಿ, ಒಂದು ಮಾತ್ರ ಯಾಕೆ ತಪ್ಪಾತರ? ಈ ಯೋಜನೆ ಜಾರಿಗೊಳಿಸಿರುವಂಥ ಶ್ರೇಯಸ್ ಯೋಜನೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ. ಇಲ್ಲಿ ಅವರು ಶಿಕ್ಷಣ ಸಚಿವಾಲಯ ತಿಕ್ಕೊಂಡು ಕೊಟ್ಟಾರ, ಅದಕ್ಕಾಗಿ ಇದು wrong. Shreyas, a building a brighter future with Shreyas. Shreyas is a providing top class education in related to O B C. O B C ಮತ್ತು ಇ ಬಿ ಸಿ ಅವರಿಗೆ ಶ್ರೇಯಸ್ ಇರುವಂಥದ್ದು, ಎಸ್ ಸಿ ಅವ್ರಿಗೆ ಇರುವಂಥದ್ದು. ಆದರೆ ಸಪ್ರೇಟಾಗಿ two thousand twenty one twenty two ಇತ್ತಂದ್ರೆ ಇದನ್ನು ಒ ಬಿ ಸಿಗಳಿಗೂ ಸ್ಟಾರ್ಟ್ ಮಾಡಿರುವಂಥ. ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರೊಳಗೆ ಐದುನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಮೂವತ್ತೆಂಟು ಸಾವಿರದ ಹನ್ನೊಂದು ಒ ಬಿ ಸಿ ಸ್ಟೂಡೆಂಟ್ಸು ಇದರ ಬೆನಿಫಿಟನ್ನು ಪಡೆದಿದ್ದಾರೆ. ಒಟ್ಟು ಎಂಟುನೂರ ಎರಡು ನೂರ ಅರವತ್ತಾರು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಟ್ಗಳಲ್ಲಿ I I M, I I T, A I I M S ಮುಂತಾದ ಸಂಸ್ಥೆಗಳಲ್ಲಿ ಪ್ರವೇಶವನ್ನು ಒದಗಿಸಿರುವಂಥದ್ದು. ಇದು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗಾಗಿ. ನೋಡ್ರಿ, ಮೊನ್ನೆ ನಿಮಗೆ ಎಕ್ಸಾಮ್ಗೆ ಶ್ರೇಯಸ್ ಕೇಳಿದ್ರು. ಇದು ಫೋಕಸ್ ಏನು ಮಾಡ್ತೈತೆ ಅಂದ್ರೆ focus on educational empowerment of O B C and E B students by offering fellowship. Fellowship ಅನ್ನು ಕೊಡುತ್ತೆ O B C E B C ಸ್ಟೂಡೆಂಟ್ಸ್ಗೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಗೆ ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ. ಇನ್ನು financial support in attaining a high quality education and interest educational loan for subsidies overseas on studies. The initiatives provides junior research, NET J R F and U G C C S I R. ಅಂದ್ರೆ ಈ ಒಂದು ಯೋಜನೆಯೊಳಗೆ ಅಂಬೇಡ್ಕರ್ ಸಾಗರೋತ್ತರ ಸಹಾಯಧನ, ಬಡ್ಡಿ ಸಹಾಯಧನ ಯೋಜನೆಯನ್ನು ಸಹಿತ ಒಂದು ಮಾಡಿರೋದನ್ನ ಕೂಡಿಸಿರುವುದರಿಂದ ಬಡ್ಡಿ ಸಹಾಯಧನ ಸಹಿತ ನೀವು ಬೇರೆ ದೇಶದಲ್ಲಿ ಕಲೀಲಿಕ್ಕೆ ಹೋಗಿದ್ರೆ ಬಡ್ಡಿ ಸಹಾಯಧನ ಸಿಗುವಂಥ. ಇನ್ನು ಆರನೇ ಕ್ವಶನ್ ನೋಡ್ತೀವಿ. ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸುವಂಥ ಶ್ರೇಷ್ಠ ಯೋಜನೆ ಕುರಿತು ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ನೋಡಿ, ಒಂದನೇ ಹೇಳಿಕೆ, ಈ ಯೋಜನೆಯು ಉದ್ದೇಶಿತ ಪ್ರದೇಶಗಳಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣ ಒದಗಿಸ್ತದೆ. High school S C targeted ಏರಿಯಾಗಳಲ್ಲಿ ಒಂದು ವಸತಿ ಶಿಕ್ಷಣ ಕೊಡ್ತೈತಿ. ಎರಡನೇದು, ಇದು ಪ್ರತಿಭಾನ್ವಿತ ಆದರೆ ಬಡ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ಉತ್ತಮ ಗುಣಮಟ್ಟ ಶಿಕ್ಷಣ ಒದಗಿಸುತ್ತದೆ. ನೋಡಿ, ಯಾವುದು ಸರಿಯಾಗಿದೆ ಅಥವಾ ಸರಿಯಾಗಿವೆ? ನೋಡಿ, ಒಂದು ಕರೆಕ್ಟು, ಎರಡು ಕರೆಕ್ಟ್, ಎರಡು ಕರೆಕ್ಟ್ ಅದಾವ ಹೇಳಿಕೆಗಳು. ಇದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಐತಿ ಮತ್ತು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಎಕ್ಸಾಮನ್ನು ತೆಗೆದುಕೊಂಡು ಸೆಲೆಕ್ಷನ್ ಮಾಡುವಂಥ, ಅದಕ್ಕಾಗಿ ಎರಡು ಸರಿಯಾಗಿರುವಂಥ. ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾರು ಉದ್ದೇಶಿತ ಪ್ರದೇಶದಲ್ಲಿ ಅಂದರೆ ಟಾರ್ಗೆಟೆಡ್ ಎಸ್ ಸಿ ಟಾರ್ಗೆಟೆಡ್ ಏರಿಯಾಗಳಲ್ಲಿ ಪ್ರೌಢಶಾಲೆಗಳಲ್ಲಿ ಓದುತ್ತಿರುವಂಥ ಒಂದು ವಿದ್ಯಾರ್ಥಿಗಳಿಗೆ ಶ್ರೇಷ್ಠ ಯೋಜನೆಯನ್ನು ಪ್ರಾರಂಭ ಮಾಡಿದರು? ನೋಡಿ, ಯಾರು ಹತ್ರ ವೀರೇಂದ್ರ ಕುಮಾರ್, ಪಿಯೂಷ್ ಗೋಯಲ್, ವಿಜಯ್ ಗೋಯಲ್, ಪಿ ಪಿ ಚೌಧರಿ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ವೀರೇಂದ್ರ ಕುಮಾರ್, ಸೆಂಟ್ರಲ್ ಮಿನಿಸ್ಟರ್.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ಕೇಂದ್ರ ಸಚಿವರು ಯಾರು ಅಂತಂದ್ರೆ ಅದು ವೀರೇಂದ್ರ ಕುಮಾರ್. ನಾಳೆ ಎಕ್ಸಾಮಲ್ಲಿ ಇದನ್ನು ಕೇಳೋದು, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಕೇಂದ್ರ ಸಚಿವರು ಯಾರು? ಸಾಮಾಜಿಕ ನ್ಯಾಯ ಸಬಲೀಕರಣ ಇಲಾಖೆ ಸಬಲೀಕರಣ ಇದರ ಸಚಿವರು ಯಾರು ಅಂತಾರೆ? ವೀರೇಂದ್ರ ಕುಮಾರ್. ಇವರು ಶ್ರೇಷ್ಠ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಮುಂಚೆ ಇತ್ತು, ಅದನ್ನು ಮತ್ತಷ್ಟು ಕೆಲವೊಂದಿಷ್ಟು ಯೋಜನೆಗಳನ್ನ ಆ್ಯಡ್ ಮಾಡಿ ಸ್ಟಾರ್ಟ್ ಮಾಡಿರುವಂಥ. ನಮ್ಮ ಕರ್ನಾಟಕದಲ್ಲಿ ಹಿಂದುಳಿದ ಕಲ್ಯಾಣ ಸಚಿವರು ಶಿವರಾಜ್ ತಂಗಡಗಿ. ನೋಡಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತೊಂದರಲ್ಲಿ ವೀರೇಂದ್ರ ಕುಮಾರ್ ಅವರು ಎಸ್ ಸಿ ಟಾರ್ಗೆಟೆಡ್ ಏರಿಯಾಗಳಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣಕ್ಕಾಗಿ ಶ್ರೇಷ್ಠ ಯೋಜನೆ ಪ್ರಾರಂಭಿಸಿದರು. ಬಡವರಿಗೆ ಗುಣಮಟ್ಟದ ಶಿಕ್ಷಣ ಮತ್ತು ಅವಕಾಶಗಳನ್ನು ಒದಗಿಸುವ ಉದ್ದೇಶದಿಂದ ಉದ್ದೇಶಿತ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣದ ಯೋಜನೆಯನ್ನು ರೂಪಿಸಿರುವಂಥದ್ದನ್ನು ಕಾಣ್ತೀವಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಶ್ರೇಷ್ಠ ಯೋಜನೆ ಯಾವ ಗುಂಪಿನ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಒದಗಿಸುತ್ತದೆ? ನೋಡ್ರಿ, ಒಂಬತ್ತರಿಂದ ಒಂಬತ್ತು ಮತ್ತು ಹನ್ನೊಂದು ತರಗತಿಯಲ್ಲಿ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ, ಒಂಬತ್ತು ಹತ್ತನೇ ತರಗತಿಯ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ, ಹಿಂದುಳಿದ ಪ್ರದೇಶಗಳ ಹುಡುಗಿಯರಿಗೆ. ಇದು ವಿಶೇಷವಾಗಿ ಯಾರಿಗಾಗಬೇಕು ಅಂತಂದರೆ ಇದು ಒಂಬತ್ತರಿಂದ ಹನ್ನೆರಡನೇ ತರಗತಿ. ನೋಡಿ, ಕರೆಕ್ಟ್ ಆನ್ಸರು ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುವಂಥ. ಇನ್ನು ಶ್ರೇಯಸ್ ಯೋಜನೆ ಕುರಿತು ಯಾವ ಹೇಳಿಕೆಗಳು ಸರಿಯಾಗಿವೆ? ಶ್ರೇಯಸ್ ಯೋಜನೆ ನೋಡಿ, ಮೂರು ಹೇಳಿಕೆ ಕೊಟ್ಟಾರ. ಒಂದನೇದು, ಈ ಯೋಜನೆಯನ್ನು ಶಿಕ್ಷಣ ಸಚಿವಾಲಯ ಜಾರಿಗೆ ತಂದಿದೆ. ಎರಡನೇದು, ಒ ಬಿ ಸಿ ಮತ್ತು ಇ ಬಿ ಸಿಗಳಿಗೆ ಸಾಗರೋತ್ತರ ಅಧ್ಯಯನಕ್ಕಾಗಿ ಶೈಕ್ಷಣಿಕ ಸಾಲಗಳ ಬಡ್ಡಿ ಸಹಾಯಧನ. ಈ ಯೋಜನೆ ಎಂ ಫಿಲ್ ಮತ್ತು ಪಿ ಎಚ್ ಡಿಯನ್ನು ಅನುಸರಿಸುವ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ವಾರ್ಷಿಕವಾಗಿ ಒಂದು ಸಾವಿರ ಜೂನಿಯರ್ ರಿಸರ್ಚ್ ಫೆಲೋಶಿಪ್ಗಳನ್ನು ನೀಡುವಂಥದ್ದು. ಇಲ್ಲಿ ಮೂರು ಹೇಳಿಕೆಗಳಲ್ಲಿ ಯಾವುದು ಸರಿಯಾಗೈತಿ ನೋಡ್ರಿ. ಒಂದು ಮಾತ್ರನೋ, ಒಂದು ಮೂರುನೋ, ಎರಡು ಮೂರುನೋ, ಒಂದು ಎರಡು ಮೂರು ಅಷ್ಟೂ. ಕರೆಕ್ಟ್ ಆನ್ಸರು ಎರಡು ಮೂರು. ಒಂದನೇದು ರಾಂಗ್ ಆಕೈತಿ. ಯಾಕೆ ರಾಂಗ್ ಆಕೈತಿ ಅಂತಂದ್ರೆ ಇಲ್ಲಿ ನೋಡ್ರಿ, ಯಾಕೆ ರಾಂಗ್ ಆಕೈತಿ ಅಂತಂದ್ರೆ ಇಲ್ಲಿ ಇದನ್ನು ಶಿಕ್ಷಣ ಸಚಿವಾಲಯ ತಿಳ್ಕೊಂಡು ಕೊಟ್ಟಾರ. ಶಿಕ್ಷಣ ಸಚಿವಾಲಯ ಅಲ್ಲದು, ಅದು ಏನಾಗಬೇಕು ಅಂತಂದ್ರೆ ಅದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಆಗಬೇಕು. ಇದು ಕರೆಕ್ಟ್ ಐತಿ. O B C E B ಸಿಗಳಿಗೆ ಸಾಗರೋತ್ತರ ಅಧ್ಯಯನಕ್ಕಾಗಿ ಶೈಕ್ಷಣಿಕ ಸಾಲ ಮೇಲೆ ಬಡ್ಡಿ ಸಹಾಯಧನ ಅಂಬೇಡ್ಕರ್ ಯೋಜನೆ ಇದು. ಇನ್ನು M Phil P H D ಮಾಡೋರಿಗೆ ಪ್ರತಿ ವರ್ಷ ಒಂದು ಸಾವಿರ ಜೂನಿಯರ್ ರಿಸರ್ಚ್ಗೆ ಫೆಲೋಶಿಪ್ಗಳನ್ನು ಕೊಡುವಂಥದ್ದು.
ಅದಕ್ಕೆ ಇಲ್ಲಿ ಕರೆಕ್ಟ್ ಆನ್ಸರು ಒಂದನೇದನ್ನು ಬಿಟ್ಟು ಎರಡು ಮೂರು ಮಾತ್ರ ಕರೆಕ್ಟ್ ಆಗುವಂಥದ್ದು. ಇನ್ನು ಲಾಸ್ಟ್ ನೋಡಿ, ಯುವ ಸಾಧಕರಿಗೆ ಉನ್ನತ ಶಿಕ್ಷಣಕ್ಕಾಗಿ ಸ್ಕಾಲರ್ಶಿಪ್ ಉಲ್ಲೇಖಿಸಿ, ಶ್ರೇಯಸ್ ಕುರಿತು ಪರಿಗಣಿಸಿ. ಒಂದನೇ ಹೇಳಿಕೆ, ಸಾಮಾಜಿಕ ನ್ಯಾಯ ಸಬಲೀಕರಣ ಸಚಿವಾಲಯ ಇದನ್ನು ಕಾರ್ಯಗತಗೊಳಿಸುವ ನೋಡಲ್ ಏಜೆನ್ಸಿ, ತಾಂತ್ರಿಕ ಕೋರ್ಸ್ಗಳನ್ನು ಅನುಸರಿಸುವ ವಿದ್ಯಾರ್ಥಿಗಳಿಗೆ ಮಾತ್ರ ತಿಳ್ಕೊಂಡು ಕೊಟ್ಟಾರೆ. ಇಲ್ಲಿ ಸರಿಯಾದಂಥ ಉತ್ತರವನ್ನು ಗುರುತಿಸಿ ಎತ್ತಿಕೊಂಡು ಕೇಳ್ತಾರೆ. ಸರಿಯಾದಂಥ ಉತ್ತರವನ್ನು ಗುರುತಿಸಿ, ಎರಡು ಹೇಳಿಕೆಗಳನ್ನ ಪರಿಗಣಿಸಿ. ನೋಡ್ರಿ, ಒಂದು ಮಾತ್ರನೋ, ಒಂದು ಎರಡನೋ, ಎರಡು ಮಾತ್ರನೋ, ಒಂದು ಅಥವಾ ಎರಡು ಅಲ್ಲನೋ. ನೋಡ್ರಿ, ಒಂದು ಮಾತ್ರ, ಇದು ಎರಡನೇದು ರಾಂಗ್ ಐತಿ. ತಾಂತ್ರಿಕ ಕೋರ್ಸ್ಗಳಂತ ಕೊಟ್ಟಾಗಲೇ, ಯಾಕಂದ್ರೆ ಶ್ರೇಯಸ್ ಯೋಜನೆ ಇರುವಂಥದ್ದು ಎಲ್ಲ ಒಂದು ಕೋರ್ಸ್ಗಳಿಗೆ ಲಭ್ಯ ಇರುವಂಥ ಎಲ್ಲ ಪದವಿ ಕೋರ್ಸ್ಗಳಿಗೆ. ಹೇಳಿಕೆ ಒಂದನೇ ಸರಿ ಐತಿ, ಸಾಮಾಜಿಕ ನ್ಯಾಯ ಸಬಲೀಕರಣ ಸಚಿವಾಲಯದ ಅನುಷ್ಠಾನಗೊಳಿಸೈತಿ. ಹೇಳಿಕೆ ಎರಡು ತಪ್ಪಾಗಿದೆ, ಯಾಕಂದ್ರೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಸಂಸ್ಥೆಯಿಂದ ಅಥವಾ ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನು ಅನುಸರಿಸುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಯಾವುದನ್ನು ಲೆಕ್ಕಿಸಿ ಎಲ್ಲರಿಗೂ ಲಭ್ಯ ಇರುವಂಥದ್ದು. ನೋಡಿ, ಇವಿಷ್ಟು ಒಂದು ಹತ್ತು ಕ್ವಶನ್ಸ್ಗಳು ನಿಮಗೆ ಸಾಮಾಜಿಕ ನ್ಯಾಯ ಸಬಲೀಕರಣ ಇಲಾಖೆಗೆ ಸಂಬಂಧಪಟ್ಟಂತೆ. ಈ ಟೆಸ್ಟ್ಗಳನ್ನ ಸಂಡೆಯಿಂದ ತಗೋತೀವಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಮುಂಚೆ ತೆಗೆದುಕೊಂಡಂಥ ಆರುನೂರು ಟೆಸ್ಟ್ಗಳಿಗೆ ಎಕ್ಸ್ಪ್ಲನೇಷನ್ ಇರುವಂಥದ್ದು. ಹೊಸ ಟೆಸ್ಟ್ಗಳು ಏನು ಬರೀತಿಲ್ಲ, ಅಲ್ಲಿ ನೀವು ಟೆಸ್ಟ್ ಅಟೆಂಡ್ ಮಾಡುವಾಗಲೇ ಎಕ್ಸ್ಪ್ಲನೇಷನ್ ಬರುವಂಥದ್ದು. ನೋಡಿ, ಇವೆಲ್ಲ ಒಂದು ನಿಮಗೆ ಕಂಪ್ಲೀಟ್ ಒಂದೊಂದು ಗಂಟೆದು ಕ್ಲಾಸ್ ಬೇಕಿತ್ತು ಅಂತಂದ್ರೆ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ ಅಂತ ತೆಗೆದಿರುವಂಥದ್ದು ಶ್ರೇಯಸ್ ಯೋಜನೆ ಕುರಿತು. ಆಮೇಲೆ ಇದು ಶ್ರೇಷ್ಠ ಸ್ಕಾಲರ್ಶಿಪ್ ಯೋಜನೆ ಎಸ್ ಸಿದವ್ರಿಗೆ ಅದು. ಆಮೇಲೆ ಪಿ ಎಮ್ ದಕ್ಷ ಯೋಜನೆ, ಪ್ರಧಾನಮಂತ್ರಿ ದಕ್ಷತಾ और ಕುಶಲತಾ ಸಂಪನ್ನ ಹಿತಗ್ರಾಹಿ. ಇನ್ನು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗೆ ಬಿ ಆರ್ ಅಂಬೇಡ್ಕರ್ ಸಾಗರೋತ್ತರ ಅಧ್ಯಯನ ಸಹಾಯಧನ ಯೋಜನೆ. ಆಮೇಲೆ ಪಿ ಎಮ್ ಯಶಸ್ವಿ. ಇನ್ನು ಸೆಂಟ್ರಲ್ ಗೌರ್ಮೆಂಟ್ದ ಎಲ್ಲ ಯೋಜನೆಗಳನ್ನ ಮುಗಿಸ್ಕೊಡ್ತೀವಿ. ನೀವು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಹಳೆ ವಿದ್ಯಾರ್ಥಿಗಳಿಗೆ ಕಡಿಮೆ ಕಡಿಮೆ ಅಮೌಂಟ್ ತೊಗೋತೀವಿ ಮತ್ತು ಹೊಸ ಜಾಯ್ನ್ ಆಗೋರಿಗೆ ಟೂ ತೌಸಂಡ್ ರುಪೀಸ್ ಇರುತ್ತೆ. Hundred live class, recording class, ಆಮೇಲೆ ಅಣುಕು ಪರೀಕ್ಷೆಗಳು, ಫಿಫ್ಟೀನ್ ಚಾಪ್ಟರ್ ನೋಟ್ಸು ಎಲ್ಲ ಲಭ್ಯ ಇರುತ್ತೆ. ಆಸಕ್ತರು ಸಂಪರ್ಕ ಮಾಡುವ. ಇದಿಷ್ಟು ಇವತ್ತಿನ ಕ್ಲಾಸು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.